Hi friends, welcome to K P S Properties in Mysuru. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ನಿಮಗೆ ಶಾಂತವೇರಿ ಗೋಪಾಲ್ ಗೌಡದಲ್ಲಿ C thirty forty single floor ಮನೇನ ತೋರಿಸ್ತಾ ಇದ್ದೀನಿ. ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಇಷ್ಟೇ ಡೋರ್ ಮಾಡಿದ್ದಾರೆ. ಬೋರ್ವೆಲ್ ಇದೆ, ಇಂಡಿಪೆಂಡೆಂಟು, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ಆಲ್ ಟೀಕ್ ಇದೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಪಿನ್ ಟು ಪಿನ್ನು. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬು ಹಾಗೆ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ. ಮತ್ತು ಇವಾಗ ಹೊಸ್ದಾಗಿ ಬಂದಿದೆ I ಐಪ್ ಅಂದ್ಬಿಟ್ಟು, ಐಪ್ನ ಮಾಡಿ ಅಂತ ನಾನು ಹೇಳ್ತೀನಿ. ಒಂದು ವಾರದಲ್ಲಿ ನಿಮಗೆ ಮೂರು ವಿಡಿಯೋಗೆ ಐಪ್ ಮಾಡ್ಬೋದು. ಹಾಗಾಗಿ ಇವಾಗ ಲೈಕ್ ಜೊತೆಗೆ ಐಪು ಕೂಡ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡಿ, ಇಲ್ಲಿ ನಿಮಗೆ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೋಬೋದು ನೀವು. ಇನ್ಸೈಡು ಟೂ ವೀಲರು ನಿಲ್ಲಿಸ್ಕೋಬೋದು, ಫೋರ್ ವೀಲರ್ ನಿಲ್ಲಿಸ್ಕೋಬೋದು. ಬಟ್ ಫೋರ್ ವೀಲರ್ ಪಾರ್ಕ್ ಮಾಡ್ಕೊತಂದರೆ ಟೂ ವೀಲರ್ಗೆ ಮತ್ತು ನಿಮಗೆ ಓಡಾಡೋದಕ್ಕೆ ಹಿಂಸೆ ಆಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ. ದಿನ ದಿನ ಸಂಜೆ ಆರು ಗಂಟೆಗೆ ಬರುತ್ತೆ ಪ್ರತಿದಿನ. ನೋಡಿ, ಇಲ್ಲಿ ನಿಮಗೆ ಒಂದು ಚಿಕ್ಕದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಇದು ಬೋರ್ವೆಲ್ಲು ಮತ್ತು ಇದು ಸಂಪ್ ಬರುತ್ತೆ. ಮೇನ್ ಡೋರು ಈಸ್ಟ್ಗಿದೆ. Teak, entire building teak use ಮಾಡಿದ್ದಾರೆ. ಹಾಗೆ ಸುತ್ತ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಟಿ ವಿ ಕ್ಯಾಬಿನೆಟ್ಟು, ಹಾಗೆ ವಿಶಾಲವಾದ ಒಂದು ಹಾಲ್ ಅಂತಲೇ ಹೇಳ್ಬೋದು. ಗ್ರಾನೈಟ್ ಫ್ಲೋರಿಂಗ್ ಇದೆ, ಪಿ ಒ ಪಿ ಇದೆ, ರೆಡಿ ಟು ಮೂವ್ ಇದೆ. ಪ್ರೈಸ್ ಬಂದು ನಿಮಗೆ ಒಂದು ಕೋಟಿ ಹೇಳ್ತಾ ಇದ್ದಾರೆ, ನೆಗೋಷಿಯಬಲು. ಓನರ್ ವ್ಯಾಪಾರ ಇರುತ್ತೆ, ಕೂತು ಮಾತಾಡಿದ್ರೆ ನೆಗೋಷಿಯಬಲ್ ಆಗುತ್ತೆ. ಹಾಗೆ ವೀಡಿಯೋಸ್ಗಳು ಯಾವ ರೀತಿ ಬರ್ತಿದೆ ಅಂತ ಕಮೆಂಟ್ ಮಾಡಿ. ಸುಮ್ಮನೆ ನೋಡಿ ಸುಮ್ಮನೆ ಆಗಬೇಡಿ, ಮೊಬೈಲ್ನ ಆಫ್ ಮಾಡಬೇಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹೈಪ್ ಮಾಡಿ, ಇಲ್ಲ ವೀಡಿಯೋಸದಲ್ಲಿ ಲೈಕ್ ಕೊಡಿ. ಹಾಗೆ ವೀಡಿಯೋಸು ಯಾವ ರೀತಿ ಬರ್ತಿದೆ ಅದನ್ನಾರು ಮಾಡಿ. ನಾಲ್ಕು ನಾಲ್ಕರಲ್ಲಿ ನೀವು ಯಾವುದಾದ್ರೂ ಮಾಡ್ಬೋದು, ನೀವೊಂದು ಫೀಡ್ಬ್ಯಾಕ್ ಕೊಟ್ಟಂಗೆ ಆಗುತ್ತೆ. ನೋಡಿ, ಇದು ನಿಮಗೆ ಓಪನ್ ಕಿಚನ್ನು, ಹಾಗೆ ಇಲ್ಲಿ ಡೈನಿಂಗ್ ಟೇಬಲ್ನ ಇಡೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಗ್ರಾನೈಟ್ ಹಾಕಿದ್ದಾರೆ ಮೇಲ್ಗಡೆ ನಿಮಗೆ ಸೆಲ್ಫ್ಗೆ.
ಸಿಲಿಂಡರ್ ಲೈನು ಪೈಪ್ ಲೈನ್ ಮಾಡಿದ್ದಾರೆ. ಯಾಕೆಂದರೆ ಇನ್ ಫ್ಯೂಚರ್ ನಾನು ಹೇಳ್ತಾ ಇರ್ತೀನಿ ವಿಡಿಯೋದಲ್ಲಿ, ಇನ್ ಫ್ಯೂಚರ್ ನಿಮಗೆ ಮೀಟ್ರ್ ಬರುತ್ತೆ ಸಿಲಿಂಡ್ರಿಗೆ, ಗ್ಯಾಸ್ಗೆ. ಹಾಗಾಗಿ ಇನ್ ಸಿಲಿಂಡ್ರೆಲ್ಲ ಲೆಸ್ ಆಗುತ್ತೆ. ಹಾಗಾಗಿ ಪೈಪ್ಲೈನ್ ಮಾಡ್ತಾಯಿದ್ದಾರೆ ಇವಾಗ ಕಟ್ಟೋರೆಲ್ಲ ಮನೇನ. ಹಾಗೆ ಪೂಜಾ ರೂಮು, ಪೂಜಾ ರೂಮು ನಿಮಗೆ ನಾರ್ತ್ ಮಾಡಿದ್ದಾರೆ, ಟೀಕು. ಒಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವೀಡಿಯೋಸ್ ಮಾಡಿಕೊಡ್ತೀನಿ. ನೋಡಿ, ಇದು ಕೂತು ಪೂಜೆ ಮಾಡ್ಬೋದು, ಸ್ಪೇಸಿಯಸ್ ಆಗಿದೆ. ಹಾಗೆ ಟಿ ವಿ ಕ್ಯಾಬಿನೆಟ್ಟು ಆವಾಗಲೇ ಹೇಳ್ದಂಗೆ, ಮತ್ತು ಪಿ ಒ ಪಿ ಮತ್ತು ಫ್ಯಾನ್ ಫಿಟ್ಟಿಂಗ್ಸು ಎಲ್ಲ ಆಗಿದೆ. ಇಲ್ಲಿ ನಿಮಗೆ ಫಸ್ಟ್ ಬೆಡ್ರೂಮ್ ಬರುತ್ತೆ. ಇದಕ್ಕೆ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ, ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು, ಸ್ಪೇಸಿಯಸ್ ಆಗಿದೆ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬ್ ಇದು. ಇದು ಫಸ್ಟ್ ಬೆಡ್ರೂಮು. ಈಗ ಸೆಕೆಂಡ್ ಬೆಡ್ರೂಮ್ಗೆ ಹೋಗೋಣ. ಸೆಕೆಂಡ್ ಬೆಡ್ರೂಮಲ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಸೆಕೆಂಡ್ ಬೆಡ್ರೂಮು. ಇದಕ್ಕೆ ವಿತ್ ಅಟ್ಯಾಚ್ ಬರುತ್ತೆ. ಇದಕ್ಕೂ ಕೂಡ ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ಹಾಗೆ ಮೈಸೂರಲ್ಲಿ ವಿಜಯನಗರ ಫೋರ್ ಸ್ಟೇಜು, ದಟ್ಕಳ್ಳಿ, ಗೋಪಾಲ್ಗೌಡ, ಹಾಗೆ ಲಾಲ್ ಬಹುದ್ದೂರ್ ನಗರ, ಎಲ್ಲೇ ಆದರೂ ನಿಮಗೆ ಮನೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ವೆಸ್ಟರ್ನ್ ಕಮೋಡು, ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಬೇಸಿಕ್ ನೀಡ್ಸ್ ಏನು ಬೇಕೋ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಏಕೆಂದರೆ ಪೂರ್ತಿ ಡೀಟೇಲಾಗಿ ಮಾಡ್ತಾ ಹೋದರೆ ನಿಮಗೆ ಬೇಜಾರಾಗುತ್ತೆ ವಿಡಿಯೋ ನೋಡೋರಿಗೆ. ಹಾಗಾಗಿ ಮೇನ್ ಮೇನ್ ಏನಿದೆ ಅದನ್ನು ತೋರಿಸ್ಕೊಂಡು, ಇದು ವಾಷಿಂಗ್ ಮಿಷಿನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಬರುತ್ತೆ. ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇದು ಕೂಡ ವೆಸ್ಟರ್ನ್ ಕಮೋಡು. ಹಾಗೆ ಇಲ್ಲಿ ನಿಮಗೆ ಯುಟಿಲಿಟಿ ಇದೆ. ನೋಡಿ, ಇಲ್ಲಿ ಇಂಡಿಯನ್ನು ಮತ್ತು ಯುಟಿಲಿಟಿ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ.
ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಏನಿದೆ ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಪಿಲ್ಲರ್ ಕನ್ಸ್ಟ್ರಕ್ಷನ್ನು ಮಾಡಿರೋದು ನಿಮಗೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏಕೆಂದರೆ ನಾನು ಬರೀ ಕೆಳಗಡೆ ತೋರಿಸಿ ನಿಮಗೆ ಮೇಲ್ಗಡೆ ತೋರಿಸಿಲ್ಲ ಅಂದರೆ, ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಏನಾಗುತ್ತೆ ಅಂತಂದರೆ ಒಂದು ಐಡಿಯಾಸ್ ಬರಲ್ಲ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿ ಸಿಲಿಂಡ್ರಿಗೆಲ್ಲ ಸ್ಟೇರ್ಕೇಸ್ ಕೆಳಗಡೆ ಪ್ರೊವೈಡ್ ಮಾಡಿದ್ದಾರೆ. ಇದಕ್ಕೂ ಕೂಡ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ ಮತ್ತು ಡಬಲ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಪಿಲ್ಲರ್ಗಳದ್ದು ಇಲ್ಲಿ ಕಾಣುತ್ತೆ. ಹಾಗೆ ಬಟ್ಟೆ ವಾಶ್ ಮಾಡೋದಕ್ಕೆ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನ್ ಕೂಡ ಮೇಲ್ಗಡೆ ಇಟ್ಕೋಬೋದು, ಆ ಥರ ಪ್ರೊವೈಡ್ ಮಾಡಿದ್ದಾರೆ. ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಇದೇ ರೀತಿ ವಿಡಿಯೋಗಳನ್ನ ನೋಡ್ತಾ ಇರಿ, ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ವೀಡಿಯೋದಲ್ಲಿ ನಾನು ಒಂದು ಎರಡರಿಂದ ಮೂರು ಸಲ ಹೇಳ್ತಾ ಇರ್ತೀನಿ, ಏಕೆಂದರೆ ನಿಮ್ಮ ಮನಸ್ಸು ಅವಾಗಾದರೂ ಕರಗಿ ಒಂದು ಸಬ್ಸ್ಕ್ರೈಬ್ ಆಗಲಿ ಅಂತ. Thank you friend, thank you very much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.